ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು KSRPಯ ಯಾವ್ಯಾವ ಪೋಸ್ಟ್ಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಇದ್ದಾವೆ ಅಂತ ಚೆನ್ನಾಗಿ ನೋಡಿದ್ವಿ. ಈ ವಿಡಿಯೋದಲ್ಲಿ ಇನ್ನೂ ಮುಂಬರುವ, ಇನ್ನೂ ಬೆಸ್ಟ್ ಚಾನ್ಸ್ ಇರುವ ಇನ್ನೂ ಹಲವಾರು ಹುದ್ದೆಗಳಿದ್ದಾವೆ. ಈ ಪೊಲೀಸ್ ಕಾನ್ಸ್ಟೇಬಲ್ ಪೋಸ್ಟ್ನಲ್ಲಿ ಹಲವಾರು ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರ ನಿರ್ಧರಿಸಿದೆ. ಅದಕ್ಕಾಗಿ ಇದು ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ CRDR, CRDRನಲ್ಲಿಯೂ 1600+ ಪೋಸ್ಟ್ಗಳು ಖಾಲಿವೆ. ಅದು HK ಮತ್ತು ನಾನ್ HKಗೆ. ನೋಡೋಣ. ಇದು ನೋಡಿ, ಇದು ಫ್ಯಾಕ್ಸ್ ಬಂದು ಯಾವ ಡೇಟ್ ಅಂದರೆ 10 ಅಕ್ಟೋಬರ್ 2025. ಮುಂದೆ ಇದೆಲ್ಲ ನೋಡಿ, ಇದೇ ಡೈರೆಕ್ಟರ್ ಜನರಲ್ ಇನ್ಸ್ಪೆಕ್ಟರ್ ಅಂತ ಬಂದ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಉಲ್ಲೇಖ ಪತ್ರ ಗಮನಿಸಲು ಇಲ್ಲಿದೆ ನೋಡು. 1650 ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್. ಇದರಲ್ಲಿ 275 ಕಲ್ಯಾಣ ಕರ್ನಾಟಕ ಮತ್ತು 1375 ಕಲ್ಯಾಣ ಕರ್ನಾಟಕ. ಇದು HK ಮತ್ತು ನಾನ್ HKಗೆ ಇಷ್ಟು ಡಿವೈಡ್ ಮಾಡಿದ್ದಾರೆ ಇವರು. ಟೋಟಲ್ 1650 ಪೋಸ್ಟು. ನಮ್ಮ DGP ಯಾರಾದ್ರೆ ಸಲೀಂ ಸರು. ನೆಕ್ಸ್ಟ್ ಇಲ್ಲಿ ನೋಡಿ, ಎಷ್ಟೆಷ್ಟು ಹುದ್ದೆಗಳು ಎಲ್ಲಿ ಎಲ್ಲಿ ಖಾಲಿದಾವೆ, ಎಷ್ಟೆಷ್ಟು ಹುದ್ದೆಗಳು ನೋಡಿ. ಮೊದಲಿಗೆ ಕಡಿಮೆ ಪೋಸ್ಟ್, ಇದು ಕಡಿಮೆ ಅಂದರೂ ಆಲ್ಮೋಸ್ಟ್ ಟೋಟಲಲ್ಲಿ ಅಷ್ಟೇ ಇದು, ಅದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಈಗ ಹೊಸದಾಗಿ. ಹಳೆಯ ಇದು ಹಂಚಿಕೆ ಹುದ್ದೆಗಳು, ಇದು ಮರು ಹಂಚಿಕೆ ಅಂದರೆ ಈಗ ರೀಸೆಂಟಾಗಿ ಚೇಂಜ್ ಮಾಡಿದರು. ಇದು ಬೆಂಗಳೂರಿಗೆ ಮೊದಲು 760ರಿಂದ ಈಗ 1031, ಎಲ್ಲಕ್ಕಿಂತ ಹೈಯೆಸ್ಟ್ ಇಲ್ಲೇ ಇರೋದು. ಅದರಲ್ಲಿ HK 83, non HK 918. Almost ಎಲ್ಲರೂ ಇಲ್ಲೇ ಹಾಕೋದು ಅನಿಸುತ್ತೆ, ನೋಡೋಣ. ಇನ್ನು ನೋಡಿದರೆ ಇವೆಲ್ಲ ಡಿಸ್ಟಿಕ್ ನೋಡಿ. ಮೈಸೂರು 55 ಐತಿ. ಹುಬ್ಳಿ ಧಾರವಾಡ ಸಿಟಿಗೆ ಯಾವುದೇ ಪೋಸ್ಟ್ ಇಲ್ಲ ಮರು ಹಂಚಿಕೆ ಮಾಡಿದಾಗ. ಮಂಗಳೂರು ಸಿಟಿಗೆ 15 ಇದ್ದಾವೆ. ಬೆಳಗಾವಿ ಸಿಟಿಗೂ ಇಲ್ಲ, ಬೆಳಗಾವಿ ಸಿಟಿಗಿಲ್ಲ, ಕಲಬುರಗಿ ಸಿಟಿಗೂ ಇಲ್ಲ. ನಾನ್ HKಯಲ್ಲಿ ನೋಡಿ, ಚಿಕ್ಕಮಗಳೂರು 45, ಮೈಸೂರು 40, ಇನ್ನು ಹಾಸನ 35, ಕೊಡಗು 45, ಸಾರಿ ಕೊಡಗು 45, 35, 35 ಹಾಸನ. ಸೊ ನೋಡಿ, ಇವೆಲ್ಲ ಇಷ್ಟೆಲ್ಲ ಇದಾವೆಲ್ಲ ನೋಡಿ, ಒಂದು ನಿಮಿಷ, ಇದೆಷ್ಟೆಲ್ಲ ಇದಾವೆ ನೋಡಿ. ನೀವು ಚೆನ್ನಾಗಿ ನೋಡಿ, ಒಂದು ಸಲ ಪೌಸ್ ಮಾಡಿ ವಿಡಿಯೋನ, ಚೆನ್ನಾಗಿ ಎಲ್ಲೆಲ್ಲಿ ಪೋಸ್ಟ್ ಇದ್ದಾವೆ. ಮತ್ತು ಇನ್ನು ನೋಟಿಫಿಕೇಷನ್ ಆದಾಗ ನಿಮ್ಮ ಕಾಸ್ಟಿಗೆ ಯಾವ್ಯಾವ ರೂರಲ್ನಲ್ಲಿ ಎಲ್ಲಿದ್ದಾವೆ, ಕನ್ನಡ ಮೀಡಿಯಮು, ಅದೆಲ್ಲ ಚೆನ್ನಾಗಿ ನೋಡಿ. ಒಂದು ಸಲ ಚೆನ್ನಾಗಿ ನೋಡಿ ಎಲ್ಲಿ ಹಾಕಬೇಕಂತ ಡಿಸೈಡ್ ಮಾಡಿ.
ಟೋಟಲ್ 1650 ಪೋಸ್ಟ್ ಇದ್ದಾವೆ ನೋಡಿ. ಇದು ಬಂದು ಮತ್ತು 10th ಮೇಲೆ ಇರುತ್ತಲ್ಲ, KSRPಗೆ 10th ತೆಗೆದಿದ್ದಾರೆ, PUC ಮೇಲೆ ಇಟ್ಟಿದ್ದಾರೆ ಈಗ. ಇದು 10th ಲೆವೆಲಿಗೆ ಕ್ವಶನ್ ಪೇಪರ್ ಇರೋದು. ಮತ್ತು ಈ ಸಲ KEಸ್ದವರು ನಡೆಸ್ತಾರಂತೆ, ಅದು ಏನೋ ಹೇಳ್ತಾ ಇದ್ದಾರೆ ಎಲ್ಲರೂ, ಎಲ್ಲ ಕಡೆ ಅದೇ ಹರಿದಾಡ್ತಾ ಇದೆ, ನೋಡಬೇಕು. ಇನ್ನು KEದವರು ಎಲ್ಲ ನನ್ನೆಲ್ಲ ಇಲ್ಲಿ ಫ್ರೆಂಡ್ಸ್ದವರು ಎಲ್ಲ ಹೇಳ್ತಾರೆ, KEದವರು ತೆಗೆದ್ರೆ ಏನೋ ಟಫ್ ತೆಗಿತಾರಾ ಅಂತೆಲ್ಲರೂ ಮೈಂಡಲ್ಲಿ ಅದೇ ನಡೀತಾ ಇದೆ ಈಗ. ಟಫ್ ಅನ್ನೋದಕ್ಕಿಂತ ಇದು 10th level ಮಟ್ಟದ ಎಕ್ಸಾಮ್ ಇರೋದ್ರಿಂದ ಅದೇ ಲೆವೆಲಿಗೆ ತೆಗಿತಾರೆ. ಅಂದರೆ ಲಾಸ್ಟ್ ಟೈಮ್ ಹೆಂಗೆ ನಮ್ಮ KSP ಡಿಪಾರ್ಟ್ಮೆಂಟ್ದವರು ಯಾವ ರೀತಿ ತೆಗೆದಿದ್ದಾರೆ, ಮೇ ಬಿ ಅದೇ ಲೆವೆಲಿಗೆ ತೆಗಿತಾನೆ. ಅದಕ್ಕಿಂತ ಇದೇನು UPSC exam ಅಲ್ಲ, ಓನ್ಲಿ 10th ಮಟ್ಟ ಲೆವೆಲಿಗೆ ತೆಗಿತಾನೆ. ಇದು KEದವರು ತೆಗಿತಾ ಇದ್ದಾರೆ ಅಂತ ಎಲ್ಲೋ PSI ಲೆವೆಲಿಗೆ ತೆಗಿತಾರಾ ಏನೋ, ಇದೆಲ್ಲ ಮೈಂಡ್ನಲ್ಲಿ ಬಿಟ್ಟು ಓದೋದು. ನೀವೇನು ಏನೇನು ಇನ್ನೂ ತನಕ ಏನೇನು ಓದಿದ್ದೀರಿ ಅದನ್ನು ಚೆನ್ನಾಗಿ ರಿವೈಸ್ ಮಾಡಿ. ಓಲ್ಡ್ ಕ್ವಶನ್ ಪೇಪರ್ ನೋಡಿ. ಈ ಕಟ್ ಆಫ್ ಆಲ್ಮೋಸ್ಟ್ ಈ ಲಾಸ್ಟ್ ಟೈಮು ಯಾವ ಡಿಸ್ಟ್ರಿಕ್ಟ್ ನೋಡಿದ್ರೆ GMನಲ್ಲಿ ಮಿನಿಮಮ್ ಒಂದೊಂದು ಕಡೆ ಬೇರೆ ಬೇರೆ ಕಡೆ ಸ್ವಲ್ಪ ಕಡಿಮೆ ನಿಂತಿತ್ತು. ಆದರೆ ಸ್ವಲ್ಪ ಮೇನ್ ಟಾಪ್ ಸಿಟಿನಲ್ಲಿ ನೋಡಿದ್ರೆ GM 79, 80, ಪೇಪರ್ನು ಈಸಿ ಇತ್ತು, ಅದಕ್ಕೆ ಕಟ್ ಆಫ್ನು ಸ್ವಲ್ಪ ಹೈ ಹೋಯಿತು. ಅದರ್ ಕಾಸ್ಟಿಗೆ ನೋಡಿದ್ರೆ 74, 75, SC STಗೆ ಸ್ವಲ್ಪ ಕಮ್ಮಿ, SCಗೆ ಸ್ವಲ್ಪ ಕಡಿಮೆ ನಿಲ್ಲುತ್ತೆ. GMದವ್ರಿಗೆ ನೋಡಿದರೆ ಆಲ್ಮೋಸ್ಟ್ ಬೆಂಗಳೂರಿನಲ್ಲಿ ನೋಡಿದರೆ 80+ ಏನೋ ಇತ್ತು, ಸಮಥಿಂಗ್ 80+ ಮಾಡಿದರು. ಯಾಕಂದರೆ ಪೇಪರ್ ತುಂಬಾ ಈಸಿ ಇತ್ತು, ಅದರಲ್ಲಿ ಮೆಂಟಲ್ ಬಿಟ್ಟು ಇರಲಿಲ್ಲ ಲಾಸ್ಟ್ ಟೈಮ್ನಲ್ಲಿ. ಒಂದು ಮೇ ಬಿ ಒಂದು 5 ಇರ್ಬೋದು. Current affairs normal simple GK ಪೇಪರೇ ಇತ್ತು ಅದು. ಅದಕ್ಕೆ ಕಷ್ಟ ನೋಡಿ, ಒಂದು ಪೇಪರು ಎಷ್ಟು ಟಫ್ ಇರುತ್ತೆ ಅಂದರೆ ಟಫ್ ಇರುತ್ತೆ, ಕಟ್ ಆಫ್ನು ಕಡಿಮೆ ಹೋಗುತ್ತೆ. ಪೇಪರ್ ಈಸಿ ಇತ್ತಂದರೆ ಅದು ಕಟ್ ಆಫ್ ಹೈ ಹೋಗುತ್ತೆ ಅಷ್ಟೇ. ಮತ್ತು ಬರೀ ಪೇಪರ್ KEದವರು ಹೇಗೆ ತೆಗಿತಾರೋ ಟಫ್ ತೆಗಿತಾರೋ ಅಂತೆಲ್ಲ ಗುಂಗಿನಲ್ಲಿ ಇರಬಾರ್ದು. ಓದೋದು ಕಡೆ ಗಮನ ಮಾಡಿ, ಎಲ್ಲ ಚೆನ್ನಾಗಿ ಒಳ್ಳೆಯದಾಗುತ್ತೆ. ಮತ್ತು ಇಲ್ಲಿ ನೋಡಿ HKದು CRDRದು HKದು ಕಲ್ಯಾಣ ಕರ್ನಾಟಕದ ಇಷ್ಟು ಪೋಸ್ಟ್ ಇದ್ದಾವೆ ನೋಡಿ, 275. ಇದು ಮೊದಲಿತ್ತು, ಸಾರಿ, ಈಗ ಇಷ್ಟಾಗಿದೆ ನೋಡಿ, 170 ಅಂದರೆ ಕಡಿಮೆ ಮಾಡಿದ್ದಾರೆ. 275ನಿಂದ 179 ಪ್ಲಸ್ ಮಾಡಿ, ಇನ್ನೂ ಮೇ ಬಿ ಚೇಂಜ್ ಆಗ್ಬೋದು, ಆಗದೇ ಇರ್ಬೋದು, ನೋಡೋಣ. ಫ್ಯಾಕ್ಸ್ ಬಂತಂದರೆ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಮತ್ತು ನಿಮ್ಮ ಏನಾದರೂ ಡೌಟ್ ಇದ್ದರೆ ನಾನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆಲ್ಲ ಯಾವುದಾದ್ರೂ ನಿಮಗೆ ಮತ್ತು ಇನ್ನೂ ಎಕ್ಸಾಮ್ ರಿಲೇಟೆಡ್ ನಾನು ಇನ್ನೂ ಮುಂದೆ ವಿಡಿಯೋ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ನಾನು ಓಕೆ, thank you ಹೇಳ್ತೇನೆ, ಧನ್ಯವಾದಗಳು.